ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಎಲ್ಲರೂ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನನ್ನ ವಿಡಿಯೋಸ್ ಎಲ್ಲ ನಿಮಗೆ ರೀಚ್ ಆಗುತ್ತೆ, ಮೊದಲು ನೋಟಿಫಿಕೇಶನ್ ಬರುತ್ತೆ. ಇವತ್ತಿನ ವಿಡಿಯೋ ಬಂದು ನನ್ನ ಮಗ ICUದಲ್ಲಿ ಇದ್ದಾಗ ಯಾವ ಥರ ಇದ್ದ, ಏನಾಗಿತ್ತು ಅವನಿಗೆ, ಅದನ್ನು ವಿಡಿಯೋ ಮಾಡ್ತಾ ಇದ್ದೇನೆ ನಾನು. ಲಾಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು 7 ತಿಂಗಳಲ್ಲಿ ನನಗೆ ಬೇಬಿ ಆಗಿತ್ತು, ಪ್ರೀ ಮ್ಯಾಚ್ಯೂರ್ ಬೇಬಿ ಇತ್ತು ಅಂತ ಹೇಳಿದ್ದೆ. ಯಾಕೆ ಏನು ಪ್ರಾಬ್ಲಮ್ ಆಗಿತ್ತು ಅಂತಾನು ಹೇಳಿದ್ದೆ. ಆ ಪ್ರಾಬ್ಲಮಿಂದ ಬೇಬಿಗೆ ಹಾಸ್ಪಿಟಲ್ ಶಿಫ್ಟ್ ಮಾಡಿದಾಗ ಅವಾಗ ಯಾವ ಥರ ಇದ್ದ, ಏನಿದ್ದ, ಇವಾಗ ಹೇಗಿದ್ದಾನೆ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ, ಯಾರು ಭಯ ಪಡಬೇಡಿ. ಪ್ರೀ ಮ್ಯಾಚ್ಯೂರ್ ಬೇಬಿ ಇದ್ದಾಗ ಪ್ರಾಬ್ಲಮ್ ಆಗಿರುತ್ತೆ, ಹಾಗಾಗಿ ಯಾರು ಭಯ ಪಡಬೇಡಿ. ಅವರ ವೈಟಲ್ಸ್ ಅನ್ನ ನೋಡ್ಕೊಳ್ಳಿ ಒಂದ್ಸಲ. ಡಾಕ್ಟರ್ಸ್ ಹೇಳ್ತಾರೆ ಅವ್ರು ಯಾವ ತರ ವೈಟಲ್ಸ್ ಇದೆ, ಅವ್ರಿಗೆ ಏನ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಬೇಬಿ ಗ್ರೋತ್ ಆಗಿರ್ಲಿಲ್ಲ ಅಂದ್ರೆ ಅವರಿಗೆ ಸ್ವಲ್ಪ ಉಸಿರಾಟ ತೊಂದರೆ ಅಂತೂ ಕಾಮನ್ ಆಗಿ ಆ ತರ ಅದನ್ನಂತೂ ಇರುತ್ತೆ ಅಲ್ವಾ. ಹಾಗಾಗಿ ನೀವು ಅಂದ್ರೆ ಬೇಬಿ ಆಕ್ಟಿವ್ ಇದೆ ಆಕ್ಟಿವ್ ಇದೇನಾ ಇಲ್ವಾ ಅಂತ ನೋಡ್ಕೋಬೇಕು ಮೊದಲು. ಆಕ್ಟಿವ್ ಆಗಿದ್ರೆ ಬೇಬಿ ಏನೋ ಆ ಪ್ರಾಬ್ಲಮ್ ಆಗಲ್ಲ. ಮತ್ತೆ ಸ್ಕ್ಯಾನಿಂಗ್ ನಲ್ಲಿ ಆಲ್ಮೋಸ್ಟ್ ಎಲ್ಲ ಗೊತ್ತಾಗಿರುತ್ತೆ, ಬೇಬಿಗೆ ಏನು ಪ್ರಾಬ್ಲಮ್ ಇರಲ್ಲ, ಆ ತರ ಎಲ್ಲ ಗೊತ್ತಾಗಿರುತ್ತೆ. ಪ್ರೀ ಮ್ಯಾಚ್ಯೂರ್ ಬೇಬಿ ಅಂತ ಅಂದ್ರೆ ಒಂದು ನಮ್ಗೆ ಏನಾದ್ರೂ ಪ್ರಾಬ್ಲಮ್ ಆಗಿರುತ್ತೆ ಅಲ್ವಾ, ಹಾಗಾಗಿ ಪ್ರೀ ಮ್ಯಾಚ್ಯೂರ್ ಬೇಬಿ ಹುಡ್ತವೆ. ಆ ವಿಡಿಯೋ ಬಂದ್ಬಿಟ್ಟು ನಿಮ್ಗೆ ವಿಡಿಯೋನ ತೋರಿಸ್ತೇನೆ. ಅವನು ಹಾಸ್ಪಿಟಲ್ ಇದ್ದಾಗ ಯಾವ ತರ ಇದ್ದ, ಇವಾಗ ಹೇಗ ಆಗಿದ್ದಾನೆ ಅಂತ ತೋರಿಸ್ತೇನೆ ನಿಮ್ಗೆ. ನೋಡಿ, ಅವನು ಅಂದ್ರೆ ನಮ್ದು ಹಾಸ್ಪಿಟಲ್ ಬೇರೆ ಇತ್ತು, ಅವನಿಗೆ ಬೇರೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ರು. ಅವಾಗ ಬಾರ್ನ್ ಆದ್ಮೇಲೆ ಸಡನ್ ಆಗಿ ಅವರು ನನಗೂ ಸಹ ತೋರಿಸಿಲ್ಲ ಮಗುನ. ಅವರು ಅಂದ್ರೆ ಪ್ರಾಬ್ಲಮ್ ಆಗುತ್ತೆ, ಏನಾದ್ರೂ ಕಾಂಪ್ಲಿಕೇಶನ್ ಆಗ್ಬಹುದು ಅಂತ ಹೇಳ್ಬಿಟ್ಟು ಸೀಸರ್ ಆದ್ಮೇಲೆ ಸಡನ್ ಆಗಿ ಬೇರೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ರು. ಆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದಾಗ ಆ ಟೈಮಲ್ಲಿ ನನ್ನ ಮಗ ಯಾವ ತರ ಇದ್ದ ಅನ್ನೋದು ಒಂದು ವಿಡಿಯೋ ಇದೆ. ಆ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತೇನೆ. ಈ ವಿಡಿಯೋ ಮಾಡೋದಕ್ಕೆ ಏನು ಉದ್ದೇಶ ಅಂತಂದ್ರೆ, ಯಾರು ಭಯ ಪಡಬೇಡಿ ಅಂತ ಹೇಳಕ್ ಬಂದಿರೋದು ಅಷ್ಟೇ. ಮಾಡ್ಕೊಂಡಿದ್ರು ನಮ್ಮ ಮನೆಯವರು, ನಾನಿರ್ಲಿಲ್ಲ ಅವಾಗ, ನನಗೆ ತೋರಿಸ್ಬೇಕು ಅಂತ ಒಂದು ವಿಡಿಯೋ ಮಾಡ್ಕೊಂಡಿರೋದು. ನೋಡಿ ಯಾವ ತರ ಇದ್ದ, ಹೇಗಿದ್ದ ಅವನು ಅಂತ.
ಕೆಲಸ ಮಾಡ್ಬಿಟ್ರೆ ಆಕಿ ಮಾತು ಮಗ.
ನೋಡಿ.
ನಾನು ಅಕ್ಕಿ ಬಾ ಹಾಕಿ ಕೆಲಸ ಮಾಡ ಅಕ್ಕಿ ಇರ್ಬೇಕ ಹಂಗೆ ಮಗ ನನಗೆ ಕೊಂಡಷ್ಟು ಕೆಲಸ ಕೆಲಸ ಬಿಡೋದು.
ಅಕ್ಕಿ ಅಣ್ಣ.
ಒಯ್ದು ಬಿಟ್ಟು ಹೋಗ್ಬಿಟ್ರೆ.
ಪಟ್ಟಣ ಬಾ ಹಡ ಅಂದ್ಬಿಟ್ರೆ ಏನ್ ಮಾಡ್ತೀನಿ? ಮತ್ ನೀವು ಹೋಗಿ ನೀನೇ ಏನೋ ಮಾತಾಡಕಿದ್ರಪ್ಪ, ನನ್ನ ಸರಿ ಹೊಡಿಲಿ.
ನೋಡಿದ್ರಿ ಅಲ್ವಾ ಯಾವ ಥರ ಇದ್ದ ಅವನು ಅಂತ. ಹೇಳೋಕ್ಕೆ ಒಂಥರ ಮೈ ಜುಮ್ ಅನ್ನೋವಂಥ ಒಂದು ದೃಶ್ಯ ಅದು. ಆ ಟೈಮಲ್ಲಿ ಅವನನ್ನ ನೋಡಿದ್ರೆ ಉಳಿತಾನೋ ಇಲ್ವಾ ಅಂತ ನಮಗೂ ಭಯ ಇತ್ತು ಹೇಳಬೇಕು ಅಂದ್ರೆ. ಆವಾಗ ಇನ್ನೊಂದು ಫೋಟೋ ಇದೆ ಅವನದು ನನ್ನ ಹತ್ರ, ಅದು ಒಂದು ಶೇರ್ ಮಾಡ್ತೇನೆ. ಅಂದ್ರೆ ಅವನಿಗೆ ಏನದು RT feeding ಹಾಕಿದ್ರು. RT ಅಂದ್ರೆ ಬಾಯಲ್ಲಿ ಒಂದು ಪೈಪ್ ಹಾಕ್ತಾರೆ, ಮತ್ತೆ ಬೈಪ್ಯಾಪ್ ಮಾಡಿ ಇಟ್ಟಿದ್ರು. ಅಂದ್ರೆ ಅದು ಆಕ್ಸಿಜನ್ ಸ್ವಲ್ಪ ಜಾಸ್ತಿ ಬೇಕು ಅಂತ ಮಷಿನ್ ಹಾಕಿ ಎಲ್ಲ ಇಟ್ಟಿದ್ರು. ಹಾಗಾಗಿ ಅದು ಒಂದು ವಿಡಿಯೋ ಮಾಡಿದ್ರು. ಅದು ಬಿಟ್ರೆ ಇದು ಒಂದು ಫೋಟೋ ಇದೆ ನನ್ನ ಹತ್ರ. ಇದೊಂದು ಫೋಟೋ ನೋಡಿದ್ರೆ ಅಲ್ವಾ ಯಾವ ತರ ಇದ್ದ, ಯಾವ ತರ ಮಷಿನ್ ಹಾಕಿದ್ದಾರೆ ಅವನಿಗೆ ಅಂತ ನೋಡಿದ್ರೆ ಅಲ್ವಾ. ಒಂದು 15-20 ದಿನ ನಾನು ವಿಜಾಪುರಲ್ಲಿ ಒಂದು ಹಾಸ್ಪಿಟಲ್ ಅಲ್ಲಿ ಇಟ್ಟಿದ್ವಿ. ಹಾಸ್ಪಿಟಲ್ ನೇಮ್ ಎಲ್ಲ ಏನು ಬೇಡ ನನಗೆ, ಅದನ್ನ ಅಂದ್ರೆ ಚೆನ್ನಾಗಿ ರಿಕವರಿ ಆಗ್ತಾ ಇದ್ದ ಅವನು, ಡೈಲಿ ಡೈಲಿ ರಿಕವರಿ ಆಗ್ತಾ ಇದ್ದ. ಬಟ್ ಏನೋ ಅವನಿಗೆ ಬಾಯಿಂದ ಗ್ರೀನ್ ಕಲರ್ ಒಂದ್ ಸ್ವಲ್ಪ ಹೊಲಸು ಬರ್ತಾ ಇತ್ತು. ಅದು ಏನಂತ ನಮಗೂ ಗೊತ್ತಿಲ್ಲ, ರಿಫ್ಲೆಕ್ಸ್ ಆಗ್ತಾ ಇತ್ತು ಅವನಿಗೆ. ಹಾಗಾಗಿ ಏನಾಯ್ತು ಅಂದ್ರೆ ಕಡಿಮೆ ಆಗ್ಲಿಲ್ಲ ಅವನಿಗೆ, ಅಷ್ಟೆಲ್ಲ ಆದ್ರೂ ಕಡಿಮೆ ಆಗ್ಲಿಲ್ಲ. ಅದಕ್ಕೆ ಸ್ವಲ್ಪ ದಿನ ಏನ್ ಮಾಡಿದ್ರು, ಫೀಡಿಂಗ್ ಕೊಡ್ಲಿಲ್ಲ ಅವನಿಗೆ. ಜಸ್ಟ್ ಬಂದ್ಬಿಟ್ಟು ಅವನಿಗೆ ಸಲೈನು ಆ ತರ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋದ್ರು ಅಷ್ಟೇ. ಒಂದು 15 ದಿನ ಆಯ್ತು ಇಲ್ಲಿ ವಿಜಾಪುರದಲ್ಲಿ. ವಿಜಾಪುರದಿಂದ ನಾವೇನ್ ಮಾಡಿದ್ವಿ, ಬೇರೆ ಹಾಸ್ಪಿಟಲ್ಗೆ ಅಂತ ಅಂದ್ರೆ ಇಲ್ಲಿಂದ ನಾವು ಸೊಲಾಪುರ್ಗೆ ಹಾಕ್ತಿವಿ. ಸೊಲಾಪುರಲ್ಲಿ ಅದು ಫೇಮಸ್ ಹಾಸ್ಪಿಟಲ್, ಸ್ಪ್ಯಾನ್ ಹಾಸ್ಪಿಟಲ್ ಅಂತ ಚೆನ್ನಾಗಿತ್ತು ಅಲ್ಲಿ. ಅಲ್ಲಿನೂ ರಿಕವರಿ ಇತ್ತು, ರಿಕವರಿ ಓಕೆ ಇತ್ತು, ಅವನಿಗೇನು ಪ್ರಾಬ್ಲಮ್ ಇರಲಿಲ್ಲ. ಅಲ್ಲಿ ಹೋದ್ಮೇಲೆ ಸ್ವಲ್ಪ ಅದು ಗ್ರೀನ್ ಕಲರ್ ಏನ್ ಬರ್ತಾ ಇತ್ತು ಅಂತ ಹೇಳಿದೆ ಅಲ್ವಾ, ಅದು ಕಡಿಮೆ ಆಗಿತ್ತು. ಅವನು ಅಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡುವಾಗ ಅವನು ಯಾವ ತರ ಆಗಿದ್ದ ಅನ್ನೋದು ನೋಡಿ. ಈ ವಿಡಿಯೋ ಬಂದ್ಬಿಟ್ಟು ಸೊಲಾಪುರ್ಗೆ ಶಿಫ್ಟ್ ಮಾಡುವಾಗ
ಏಯ್, ನೋಡಿಲ್ಲ, ಮ್ಯಾಲ ನೋಡಿಲ್ಲ.
ನೋಡಿ ಯಾವ ತರ ಅವಾಗ ಇದ್ದ ಅಂತ.
ನೋಡ್ತದ ರೆಸ್ಪಾನ್ಸ್ ಮಾಡ್ತದ ಸೌಂಡಿಗೆ ಅದು.
ಹೋಗುವಾಗ ಯಾವ ತರ ಆಗಿದ್ದ ಅವನು ಅಂತ. ಅಲ್ಲಿನೂ ಒಂದು 15 ದಿನ ಇಟ್ವಿ. ಹಾಗೆ ರಿಕವರಿ ಆಗ್ತಾ ಇದ್ದ. 15 ದಿನ ಆದ್ಮೇಲೆ ಅವನಿಗೆ ವೇನ್ ಸಿಗ್ತಾ ಇರ್ಲಿಲ್ಲ, ನರಗಳು ಸಿಗ್ತಾ ಇರ್ಲಿಲ್ಲ. ಅಲ್ಲೇನೂ ಫೀಡಿಂಗ್ ಇರ್ಲಿಲ್ಲ ಅವನಿಗೆ, ಹಾಗಾಗಿ ನರಗಳು ಏನು ಸಿಗ್ತಾ ಇರ್ಲಿಲ್ಲ. ನೆಸಲ್ ಟ್ಯೂಬ್ ಹಾಕಿ ಅವನಿಗೆ ಫೀಡಿಂಗ್ ಮಾಡಿಸ್ತಾ ಇದ್ರು ಅಲ್ಲಿ. ಅದು ಅವಾಗ ಕಡಿಮೆ ಆಗಿತ್ತು, ವಾಪಸ್ ರಿಫ್ಲೆಕ್ಸ್ ಬರೋದು. ಆಮೇಲೆ ಸ್ವಲ್ಪ 15 ದಿನ ಆದ್ಮೇಲೆ ತಾಯಿನ ಕರೆಸಿ ಅಂತ ಹೇಳಿದ್ರು. ಅವಾಗ ನಾನು 15 ದಿನ ಆದ್ಮೇಲೆ ಹೋದೆ. ಅಂದ್ರೆ ಇಲ್ಲಿ 15 ದಿನ ಆಗಿತ್ತು, ಅಲ್ಲಿ 15 ದಿನ ಆಲ್ಮೋಸ್ಟ್ ಅಂದ್ರೆ 1 ಮಂತ್ ಹತ್ತತ್ರ ಆಯ್ತು. ಅಲ್ಲಿವರೆಗೂ ಅವನಿಗೆ ರಿಕವರಿ ಅನ್ನೋದು ಸ್ವಲ್ಪನೂ ಇರ್ಲಿಲ್ಲ, ಏನೋ ಇರೋ ತರಾನೇ ಇದ್ದ.
ವಾಪಸ್ ಅವನಿಗೆ ವೇಟ್ ಕಡಿಮೆ ಆಗಿತ್ತು ಹೊರತಾಗಿ ವೇಟ್ ಜಾಸ್ತಿ ಆಗಿರ್ಲಿಲ್ಲ ಅವನಿಗೆ. ಅಂದ್ರೆ 800 ಗ್ರಾಮ್ ಅಷ್ಟೇ. ಮತ್ತೆ ರಿಟರ್ನ್ ಅವನು ಬಂದ್ಬಿಟ್ಟು 700 ಆಗಿದ್ದ ನಾವು ವಿಜಾಪುರ್ಗೆ ಕರ್ಕೊಂಡು ಬರುವಾಗ. ಅವ್ರು ಏನ್ ಹೇಳಿದ್ರು, ಇನ್ನು ಸ್ವಲ್ಪ ಸೀರಿಯಸ್ ಇದ್ದಾನೆ, ಇನ್ನೊಂದ್ 4-5 ದಿನ ನೋಡೋಣ ಅಂತ ಹೇಳಿದ್ರು ಸೊಲ್ಲಾಪುರದಲ್ಲಿ. ಇದು ಬಂದ್ಬಿಟ್ಟು ನಾನ್ ಹೋದಾಗ ಈ ತರ ಆಗಿತ್ತು ನನಗೆ. ಅವಾಗ ನಾನೇನ್ ಮಾಡಿದೆ, ಒಳಗಡೆ ಹೋಗ್ಬೇಕು, ನಾನ್ ನೋಡ್ಬೇಕು ಅಂತ ಹೇಳಿದಾಗ ನನಗೆ ಜಸ್ಟ್ ಅವ್ರು ಬಿಟ್ಟಿದ್ದು 2 ನಿಮಿಷ ಮಾತ್ರ. ಆ 2 ನಿಮಿಷದಲ್ಲಿ ನಾನು ಅವ್ರು ನೋಡ್ತಾ ಇರುವಾಗ ಭಯ ಆಗ್ತಾ ಇತ್ತು ನನಗೆ. ಅವನ ಹೊಟ್ಟೆ ಬಂದ್ಬಿಟ್ಟು ಎಲ್ಲ ಟೊಮೆಟೊ ಇರುತ್ತೆ ಗೊತ್ತಾ, ಹಾಕೊಳ್ತೀವಿ ಟೊಮೆಟೊ, ಆ ತರ ಆಗಿತ್ತು. ಹೋಗಿ ನೋಡಿದಾಗ ಮುಟ್ಟಿದ್ರೆ ಏನಾದ್ರೂ ಹೊಟ್ಟೆ ಮುಟ್ಟಿದ್ರೆ ಒಡಿತೈತಿ ಏನೋ ಆ ತರ, ಅಂದ್ರೆ ಅಷ್ಟು ಡೆವಲಪ್ಮೆಂಟ್ ಆಗಿರ್ಲಿಲ್ಲ ಅವನಿಗೆ, ಸ್ಕಿನ್ ಡೆವಲಪ್ಮೆಂಟ್ ಆಗಿರ್ಲಿಲ್ಲ. ಅವಾಗ ನಾನು ಬೇಡಪ್ಪ ಹಾಸ್ಪಿಟಲ್ಲು ಅಂತ ಡಿಸೈಡ್ ಮಾಡಿದೆ. ನಾನು ಹೊರಗಡೆ ಬಂದು ಡಿಸೈಡ್ ಮಾಡಿದೆ. ಅಂದ್ರೆ ನನಗೇನು ನನ್ನ ಹತ್ರ ಇರ್ಲಿ, ಎಷ್ಟು ದಿನ ಉಳಿತಾನೋ ಅಷ್ಟು ದಿನ ನನ್ನ ಹತ್ರ ಇರ್ಲಿ ಅಂತ ಯೋಚನೆ ಮಾಡಿದೆ ನಾನು. ಎಷ್ಟು ದಿನ ಉಳಿತಾನೋ ಉಳಿಲಿ, ದೇವ್ರು ಕಿತ್ಕೊಳ್ಳೋದಾದ್ರೆ ಕಿತ್ಕೊಳ್ಳಿ ಅಂತ ಈ ತರ ಯೋಚನೆ ಮಾಡಿ ನಾನು ಅವನನ್ನ ಡಿಸ್ಚಾರ್ಜ್ ಮಾಡಿಸ್ತೀವಿ ನಾವು. ನಮ್ಮ ಹಸ್ಬೆಂಡು ನಾವು ಕೂಡಿ ಡಿಸೈಡ್ ಮಾಡಿ, ಅಂದ್ರೆ ಬೇರೆದವರು ಇದನ್ನ ಯಾರು ಹೇಳಕ್ ಬರಲ್ವಲ್ಲ, ನೀವು ಡಿಸ್ಚಾರ್ಜ್ ಮಾಡಿ ಏನಾದ್ರೂ ಆಗ್ಲಿ ಅಂತ ಬೇರೆದವರು ಇದ್ರಲ್ಲಿ ಹೇಳಕ್ ಆಗಲ್ಲ, ಯಾಕಂದ್ರೆ ಒಂದು ಜೀವ ಇರುತ್ತೆ. ಹಾಗಾಗಿ ನಾವೇ ಇಬ್ರು ಇದನ್ನ ಡಿಸಿಷನ್ ತಗೊಂಡ್ವಿ, ಏನಾದ್ರೂ ಆಗ್ಲಿ ಮನೆ ಕರ್ಕೊಂಡು ಹೋಗೋಣ, ಎಷ್ಟು ದಿನ ಇದ್ರೂ ಪರವಾಗಿಲ್ಲ ನಮ್ ಜೊತೆ ಇರ್ಲಿ ಅಂತ ಏನ್ ಮಾಡಿದ್ವಿ, ಡಿಸ್ಚಾರ್ಜ್ ಮಾಡಿಸಿ ಮನೆ ಕರ್ಕೊಂಡ್ ಬಂದ್ವಿ ಸೋಲಾಪುರಿಂದ. ಸೋಲಾಪುರಿಂದ ಬರುವಾಗ ಅವನಿಗೆ ಬೇರೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತೀವಿ ಅಂತ ಸುಳ್ಳು ಹೇಳ್ತೀವಿ ನಾವು. ಅಂದ್ರೆ ಅವರು ನಮ್ಗೆ ಡಿಸ್ಚಾರ್ಜ್ ಕೊಡ್ತಾರೋ ಇಲ್ವೋ ಅಂತ ಭಯ ಇತ್ತು ನಮ್ಗೆ, ಅದಕ್ಕೆ ಹಾಗಾಗಿ ನಾವು ಆ ತರ ಅವರಿಗೆ ಹೇಳಿದ್ವಿ. ಬರುವಾಗ ಏನ್ ಮಾಡಿದ್ರು, ಇಲ್ಲಿ ಅವನಿಗೆ ಒಂದು ಈ ನರದಲ್ಲಿ ಮೇನ್ ನರ ಇದು, ಇಲ್ಲಿ ಅವನಿಗೆ ಬಂದ್ಬಿಟ್ಟು ವ್ಯಾಸೋಪಿಕ್ಸ್ ಹಾಕಿದ್ರು, ಸೂಜಿ ಹಾಕಿದ್ರು, ಸಲೈನ್ ಹಚ್ಲಿಕ್ಕೆ ಇಲ್ಲಿ ಹಾಕಿದ್ರು. ಅವನು ಅವಾಗ ಬರುವಾಗ ಏನು ಇರ್ಲಿಲ್ಲ ಅವನು, ಅಂದ್ರೆ ಇದಾನೋ ಇಲ್ವೋ ಅನ್ನೋದು ಇರ್ಲಿಲ್ಲ, ಆ ತರ ಆಗಿದ್ದ ಅವನು. ಅಂದ್ರೆ ಇಲ್ಲಿ ಅಂದ್ಮೇಲೆ ಯಾರಿಗಾದ್ರೂ ಸ್ವಲ್ಪ ಸುಸ್ತು ಆ ತರ ಎಲ್ಲ ಇರುತ್ತೆ, ಈ ತರ ಹಿಂಗೆ ಮಲ್ಕೊಂಡ್ಬಿಟ್ಟಿದ್ದ ಅವನು ಬರುವಾಗ. ಆಮೇಲೆ ನಾವು ಮಿಡಲ್ ಅಲ್ಲಿ ಬಂದು ಅರ್ಧ ಹಾದಿಯಲ್ಲಿ ಬಂದು ಏನ್ ಮಾಡಿದ್ವಿ, ಅದನ್ನ ರಿಮೂವ್ ಮಾಡಿದ್ವಿ. ರಿಮೂವ್ ಮಾಡಿ ಒಂದು 5 ನಿಮಿಷಕ್ಕೆ ನನ್ ಮಗ ಆಟ ಆಡೋಕೆ ಸ್ಟಾರ್ಟ್ ಮಾಡ್ದ. ಫುಲ್ ಆಕ್ಟಿವ್ ಇದ್ದ ಅವನು, ಫುಲ್ ಆಕ್ಟಿವ್ ಇದ್ದ. ಆಮೇಲೆ ಸ್ವಲ್ಪ ಧೈರ್ಯ ಬಂತು ನಮ್ಗೆ. ಹಂಗೆ ನೈಟ್ ಎಲ್ಲ 3 ಗಂಟೆಗೆ ಮನೆಗೆ ಕರ್ಕೊಂಡ್ ಬಂದ್ವಿ ನಾವು. ರಾತ್ರಿ 3 ಗಂಟೆ ಆಗಿತ್ತು, ಮನೆಗೆ ಕರ್ಕೊಂಡ್ ಬಂದ್ವಿ. ನನಗೆ ಡೇಟು ಅದೆಲ್ಲ ನೆನಪಿಲ್ಲ, ಯಾವ ತಾರೀಕು ಕರ್ಕೊಂಡ್ ಬಂದ್ವಿ ಅದೆಲ್ಲ ನನ್ ನೆನಪಿಲ್ಲ. ಬಟ್ 3 ಗಂಟೆಗೆ ಆಂಬುಲೆನ್ಸ್ ನಮ್ಮದೇ ಇತ್ತು, ಹಾಗಾಗಿ ನಮ್ಮ ಆಂಬುಲೆನ್ಸ್ನಲ್ಲಿನೇ ಕರ್ಕೊಂಡು ಬಂದ್ವಿ. ನಮ್ಮ ಆಂಬುಲೆನ್ಸ್ನಲ್ಲಿ ಒಂದು ಆಕ್ಸಿಜನ್ ಸಿಲಿಂಡರ್ ಇರುತ್ತೆ ಅಲ್ವಾ, ಅದನ್ನ ನಾವು ಮನೆಯಲ್ಲಿ ಒಂದ್ ಸ್ವಲ್ಪ ದಿನ ಇಟ್ಕೊಂಡ್ವಿ. ಅಂದ್ರೆ ವೇರಿಯೇಷನ್ ಆಗ್ತಾ ಇರುತ್ತೆ ಅಂತ ಇಟ್ಕೊಂಡ್ವಿ. ಅವನಿಗೇನು ಜಾಸ್ತಿ ಯೂಸ್ ಆಗ್ತಿರ್ಲಿಲ್ಲ, 1 ಲೀಟರ್ ಓಟು ಏನೋ ಅಷ್ಟೇ ನಾರ್ಮಲಿ ಮೇಂಟೈನ್ ಮಾಡ್ತಾ ಇದ್ವಿ. ಹಾಗಾಗಿ ಬಂದ್ಮೇಲೆ ಅವನು ಆ ಥರ ಎಲ್ಲ ಆಗಿದ್ದ. ಓಟು ಸ್ವಲ್ಪ ನೀಡಿತ್ತು ಅವನಿಗೆ. ಆಲ್ಮೋಸ್ಟ್ ಬೆಳೆದೇ ಇರೋ ಹುಡುಗರಿಗೆ ಆಕ್ಸಿಜನ್ ಕಡಿಮೆನೇ ಇರುತ್ತೆ. ಹಾಗಾಗಿ ನಾವು ಮನೆಯಲ್ಲಿನೇ ಸ್ವಲ್ಪ ದಿನ ಮೇಂಟೈನ್ ಮಾಡಿದ್ವಿ. ಆಮೇಲೆ ನೈಟ್ ಎದ್ಬಿಟ್ಟು ನಾವು ನೋಡ್ತಾ ಇದ್ವಿ ಅವನಿಗೆ, ಉಸಿರಾಡ್ತಾ ಇದ್ದಾನಾ ಇಲ್ವಾ, ಇಲ್ವಾ, ಉಸಿರಾಡ್ತಾ ಇದ್ದಾನಾ ಇಲ್ವಾ, ಈ ತರ ಎಲ್ಲ ಕಂಟಿನ್ಯೂ ಅಬ್ಸರ್ವೇಷನ್ದಲ್ಲಿ ಇದ್ವಿ ನಾವು. 24x7 ಅಷ್ಟು ಅಬ್ಸರ್ವೇಷನ್ದಲ್ಲಿ ಇದ್ವಿ. ಎಷ್ಟು ಅಂದ್ರೆ ಒಂದು 15-20 ದಿನ ನಾವು ಅದೇ ತರ ಅವನ್ನ ಅಬ್ಸರ್ವ್ ಮಾಡಿದ್ವಿ. ಆಮೇಲೆ 15-20 ದಿನ ಆದ್ಮೇಲೆ ನಾವು ಹಾಸ್ಪಿಟಲ್ಗೆ ಹೋಗ್ಬೇಕು ಒಂದ್ಸಲ ಅಂತ ಸುಮ್ಮನೆ ಫಾಲೋ ಅಪ್ಪಿಗೆ ಇಲ್ಲೇ ವಿಜಾಪುರಲ್ಲಿ ತಾಳಿಕೊಟ್ಟಿ ಸರ್ ಅಂತ ಇದ್ದಾರೆ, ಅವರ ಅಲ್ಲಿ ಹೋದ್ವಿ ನಾವು. ಅಲ್ಲಿ ಹೋದಾಗ ಅವನಿಗೆ ಬ್ಲಡ್ ಕಡಿಮೆ ಆಗಿತ್ತು. ಆಯ್ತಾ, ಬ್ಲಡ್ ಕಡಿಮೆ ಆದಾಗ ಅವ್ರು ಏನ್ ಹೇಳಿದ್ರು, ಬ್ಲಡ್ ಹಾಕ್ಬೇಕು ಅಂತ ಹೇಳಿದ್ರು. ಆಮೇಲೆ ನಾವೇನ್ ಮಾಡಿದ್ವಿ, ಅವ್ರು ಏನ್ ಹೇಳಿದ್ರು, ನರ ಇರ್ಲಿಲ್ಲ ಅವನಿಗೆ, ನರ ಸಿಕ್ಕರೆ ಮಾತ್ರ ಹಾಕ್ತೀವಿ, ಇಲ್ಲ ಅಂದ್ರೆ ಹಾಕಲ್ಲ ಅಂತ ಹೇಳಿದ್ರು. ದೇವ್ರ ಪುಣ್ಯನೋ ಏನೋ ಗೊತ್ತಿಲ್ಲ, ನಮ್ಮ ಮನೆಯವರೇ ಬಂದು ಏನದು ನರ ಹುಡುಕಾಡಿ ಅವರೇ ಹಾಕಿದ್ದು. ಒಂದೇ ಒಂದು ಇತ್ತು, ಅದು ಕಾಲಲ್ಲಿ ಇತ್ತು ನರ, ಒಂದೇ ಒಂದು ಇತ್ತು. ಅದಕ್ಕೆ ಎಷ್ಟು ಟ್ರೈ ಮಾಡಿ ಹಾಕಿದ್ರು. ಅವಾಗ ಬ್ಲಡ್ ಹಾಕಿ ಮತ್ತೆ ನೆಕ್ಸ್ಟ್ ಅಲ್ಲಿ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಿಂದ ಅವನು day by day day by day ಏನದು ಇಂಪ್ರೂವ್ಮೆಂಟ್ ಆಗ್ತಾ ಹೋದ, ಗ್ರೋತ್ ಆದ. ಅವಾಗ ಬ್ಲಡ್ ಹಾಕಿದ್ಮೇಲೆ ಗ್ರೋತ್ ಆಗ್ತಾ ಹೋದ. ಬಟ್ ದೇವ್ರ ಪುಣ್ಯದಿಂದ ಅವನಿಗೆ ಏನೂ ಆಗಿಲ್ಲ, ಅವನು ಚೆನ್ನಾಗೇ ಇದ್ದಾನೆ. ಇವಾಗ ಯಾವ ತರ ಇದ್ದಾನೆ ಅಂತ ನಿಮ್ಗೆ ತೋರಿಸ್ತೇನೆ ನಾನು. ಬಟ್ ಈ ವಿಡಿಯೋ ನೋಡಿ ನನ್ನ ಅನುಭವ ಆಗಿರೋದನ್ನ ನಾನು ಹೇಳಿದ್ದೀನಿ. ಬಟ್ ಇದರಲ್ಲಿ ಯಾರಿಗೂ ಅಂದ್ರೆ ಭಯ ಪಡುವಂಥದ್ದು ಏನು ಇಲ್ಲ ಅಂತ ಹೇಳಿದ್. ದೇವ್ರು ಕೊಟ್ಟಿರ್ತಾನೆ ಅಂದ್ರೆ ಅವ್ರದ್ದು ಆಯಸ್ ಎಷ್ಟಿರುತ್ತೋ ಅಷ್ಟು ಬದುಕ್ತಾರೆ ಅವರು. ಅದು ಲೈಫ್ ಅನ್ನೋದು ಒಂದು ಪ್ರೊಸೆಸ್ ಕಂಟಿನ್ಯೂ ಆಗುತ್ತೆ ಅದು. ಅದೇ ತರ ಲೈಫ್ ಸೈಕಲ್ ಅದು ಒಂಥರ. ಯಾರು ಏನೋ ಟೆನ್ಷನ್ ತಗೋಬೇಡಿ, ಭಯ ಪಡಬೇಡಿ, ಯಾವುದಕ್ಕೂ ಹಿಂಜರಿಯಬೇಡಿ ಅಂತ ಈ ವಿಡಿಯೋ ಮೂಲಕ ನಾನು ಹೇಳೋಕೆ ಇಷ್ಟಪಡ್ತೇನೆ ನಿಮಗೆ. ನೋಡ್ತಾ ಇದ್ದೀರಲ್ವ ಇವಾಗ ಯಾವ ತರ ಕೀಟ್ಲೆ ಮಾಡ್ತಾನೆ ಏನು ಅಂತ. ನನ್ನ ಮಗನಿಗೆ ಏನೂ ಆಗಿಲ್ಲ, ನನ್ನ ಮಗ ಚೆನ್ನಾಗಿ ಇದ್ದಾನೆ ನೋಡಿ. ಅವನು ಇನ್ನು ಇದಕ್ಕಿಂತ ಕೀಟ್ಲೆ ಮಾಡೋ ತರ ಬೆಳಿತಾನೆ ಹೊರತು ಸೈಲೆಂಟ್ ಆಗಲ್ಲ ಅವನು, ಯಾವುದಕ್ಕೂ ಸೈಲೆಂಟ್ ಆಗಲ್ಲ ಅವನು. ಅವಾಗ ಹೇಗಿದ್ದ ಇವಾಗ ಈ ತರ ಇದ್ದಾನೆ ನೋಡಿ ನೀವು. ಇಷ್ಟು ಹೇಳಿ ನನ್ನ ವಿಡಿಯೋ ಮುಗಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದ.